Hi friends, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನೋಡಿ, ನಮ್ಮ ಹಿಂದೂ ಗಣಪತಿ ದರ್ಶನ ಮಾಡಕ್ ಕರ್ಕೊಂಡು ಹೋಗ್ತಾ ಇದ್ದೀನಿ, ಆದ್ರೆ ತೋರಿಸ್ತೀನಿ. ನೋಡಿ, ಇದು ಮದಕರಿ ಸರ್ಕಲ್. ಇದು ಹೆಂಗ್ ಡೆಕೋರೇಷನ್ ಮಾಡಿದ್ದಾರೆ. ಫುಲ್ ಟ್ರಾಫಿಕ್ ಜಾಮ್ ಇದೆ. ನೈಟ್ ವ್ಯೂ ಹೆಂಗಿರುತ್ತೆ ಅಂತ ನೋಡಿ. ದುರ್ಗ ಎಲ್ಲ ಜಗಮಗ ಅಂತ ಇದೆ. ನನ್ನ ವಾಯ್ಸ್ ಎಷ್ಟು ಕೇಳಿಸುತ್ತೋ ಗೊತ್ತಿಲ್ಲ ನಿಮ್ಗೆ, ಎಷ್ಟಾಗುತ್ತೋ ಅಷ್ಟು ತೋರಿಸ್ತೀನಿ ನೋಡಿ. ಇಲ್ಲಿ ನಮ್ಮ ಅಕ್ಕ ಅವರೆಲ್ಲ ನಿಂತಿದ್ದಾರೆ, ಜೊತೆಗೆ ಹೋಗೋಣ ಅಂತ ಹೊರಟಿದೀವಿ. ಎಲ್ಲ ಈ ಕಡೆ ಅಕ್ಕಪಕ್ಕ ಎಲ್ಲ ಅಂಗಡಿಗಳು ಹಾಕಿದ್ದಾರೆ, ನೋಡ್ತಾ ಇರ್ಬೋದು. ನೋಡಿ, ಇವಾಗ ಚೆನ್ನಾಗಿ ಕಾಣಿಸುತ್ತೆ ಮದಕರಿ ಸರ್ಕಲ್, ತುಂಬಾ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಬನ್ನಿ ಹೋಗೋಣ, ಇವಾಗೆ ಹೋಗ್ತಾ ತೋರಿಸ್ತೀನಿ. ನೋಡಿ, ಎಲ್ಲಾ ಕಡೆ ಬ್ಯಾರಿಕೇಡ್ ಇದು ಕಟ್ಬಿಟ್ಟಿದ್ದಾರೆ. ನಾಳೆ ಎಲ್ಲ ಫುಲ್ಲು ಹೆವಿ ಟ್ರಾಫಿಕ್ ಜಾಮ್ ಆಗುತ್ತೆ ಎಲ್ಲ ಫುಲ್ಲು, ಹಂಗಾಗಿ ಎಲ್ಲ ಕಟ್ಬಿಟ್ಟಿದ್ದಾರೆ. ಇಲ್ಲಿ ಸ್ವಲ್ಪ ಸೆನ್ಸಿಟಿವ್ ಏರಿಯಾ ಇದು, ಹಂಗಾಗಿ ಫುಲ್ ಎಲ್ಲ ಕ್ಲೋಸ್ ಮಾಡ್ತಾ ಇದ್ದಾರೆ. ಈ ಕಡೆ ಎಲ್ಲ ನೋಡ್ ನೋಡ್ತಾ ಇರ್ಬೋದು, ಎಲ್ಲ ಕೆಲಸ ಎಲ್ಲ ನಡೀತಾ ಇದೆ. ನೋಡಿ, ಲೈಟಿಂಗ್ಸ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನೋಡಿ, ಫುಲ್ ಕ್ರೌಡ್ ಅಂದ್ರೆ ಕ್ರೌಡ್ ಇದೆ. ನೈಟ್ ವ್ಯೂ ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ಹೋಗೋಣ, ತೋರಿಸ್ತೀನಿ ಎಲ್ಲ. ನೋಡಿ, ಎಷ್ಟು ಚೆನ್ನಾಗಿ ಲೈಟಿಂಗ್ಸ್ ಎಲ್ಲ ಮಾಡಿದ್ದಾರೆ ಅಂತ ನೋಡ್ತಾ ಇರ್ಬೋದು. ಫುಲ್ ಟ್ರಾಫಿಕ್ ಜಾಮ್ ಇದೆ. ಯಾರ್ಯಾರಿಗೆಲ್ಲ ಬರಕ್ಕಾಗಿಲ್ಲ ಹಿಂದೂ ಗಣಪತಿ ಜಾತ್ರೆ ನೋಡ್ಲಿಕ್ಕೆ, ಎಲ್ಲ ನಾನು ತೋರಿಸ್ತೀನಿ ನೋಡಿ, ಎಂಜಾಯ್ ಮಾಡಿ ವಿಡಿಯೋನ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸ್ದಾಗಿ ನೋಡೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಎಲ್ಲ ಸ್ಕಿಪ್ ಮಾಡಬೇಡಿ ಫ್ರೆಂಡ್ಸ್, ನೋಡಿ ಫುಲ್ಲು. ಬನ್ನಿ ಹೋಗೋಣ. <laughs> ನೋಡಿ ಹೆಂಗಿದೆ, ನೋಡಕ್ ಎರಡ್ ಕಣ್ಣು ಸಾಲದು, ಹಂಗ್ ಮಿಂಚುತೈತೆ ದುರ್ಗ. ಎಲ್ಲಾ ಕಡೆ ಪೊಲೀಸ್ನವರು ಫುಲ್ ಹೈ ಸೆಕ್ಯೂರಿಟಿ, ಐದು ಸಾವಿರಕ್ಕಿಂತ ಜಾಸ್ತಿ ಜನ ಪೊಲೀಸ್ ಬಂದೋಬಸ್ತ್ ಮಾಡಿದ್ದಾರೆ. ನಮ್ಮನೆಯವರು ಕೂಡ ಇವತ್ತು ಡ್ಯೂಟಿಗೆ ಹೋಗಿದ್ದಾರೆ ಆಲ್ರೆಡಿ. ನೋಡ್ತಾ ಇರ್ಬೋದು ಈ ಕಡೆ ಎಲ್ಲಾ ಕಡೆ ಪೊಲೀಸ್ನವರು. ಬೈಯಲ್ಲ, ವಿಡಿಯೋ ಮಾಡಿರಕ್ ಬೈತಾರೆ, ವಿಡಿಯೋ ಮಾಡಕ್ ಅಂತಾನೆ ತಾನೆ ಮಾಡಿರೋದು. ನೋಡಿ, ಈ ಕಡೆ ರೋಡ್ ಫುಲ್ ನಾಳೆ ಕ್ಲೋಸ್ ಮಾಡಿರ್ತಾರೆ ಎಲ್ಲ. ಈ ಕಡೆ ಎಲ್ಲ ಫುಲ್ ಯಾರನ್ನು ಬಿಡಲ್ಲ. ಇಲ್ಲಿ ಹಾಸ್ಪಿಟ್ಲ್ ಇದೆ, ಹಂಗಾಗಿ ಕ್ರೌಡ್ ಇಲ್ಲಿ ಕಡಿಮೆ ಮಾಡ್ತಾರೆ. ಮತ್ತೆ ಮದಕರಿ ಸರ್ಕಲ್ ಹೋದ್ಮೇಲೆ ಜಾಸ್ತಿ ಆಗುತ್ತೆ. ನೋಡಿ, ಫುಲ್ ಟ್ರಾಫಿಕ್ ಅಂದ್ರೆ ಫುಲ್ ಟ್ರಾಫಿಕ್ ಆಗಿದೆ ಸಿಟಿ. ಹೆಂಗ ಕಾಣಿಸ್ತಾ ಇದೆ ಅಂದ್ರೆ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಎಲ್ಲಿ ಅಂದ್ರೆ ಅಲ್ಲಿ ಪೊಲೀಸ್ನವರು ಫುಲ್ ಹೈ ಸೆಕ್ಯೂರಿಟಿ ಮಾಡಿದ್ದಾರೆ. ಬನ್ನಿ ತೋರಿಸ್ತೀನಿ. ನೋಡಿ, ಈ ಕಡೆ ನಮ್ಮ ಕ್ವಾರ್ಟರ್ಸ್ಗಳು ಕಾಣಿಸ್ತವೆ. ಈ ಕ್ವಾರ್ಟರ್ಸ್ ಮೇಲೆ ನಿಂತ್ಕೊಂಡು ನೋಡ್ತಿದ್ವಿ ಪ್ರತಿ ವರ್ಷ, ತುಂಬಾ ಚೆನ್ನಾಗಿರ್ತಿತ್ತು. ಬಟ್ ಈ ಸಲ ಕ್ವಾರ್ಟರ್ಸ್ ಮೇಲೆ ಅಲೋ ಇಲ್ಲ, ಬಿದ್ದೇನಾದ್ರೂ ಮಾಡ್ಕೊಂಡ್ಬಿಡ್ತಾರೆ ಅಂತ ಹೇಳಿ ಎಲ್ಲ ಕ್ಲೋಸ್ ಮಾಡ್ಸಿದ್ದಾರೆ. ನನ್ನ ವಾಯ್ಸ್ ಎಷ್ಟು ಕೇಳಿಸ್ತಾ ಇದೆ ಎಲ್ಲ ಗೊತ್ತಿಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ನೋಡಿ. ನೋಡಿ, ಇಲ್ಲೂ ಕಟ್ಟಿದ್ದಾರೆ ಎಲ್ಲ, ಇಲ್ಲೆಲ್ಲ ಫುಲ್ ಕಟ್ಟಿದ್ದಾರೆ. ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲ್ ಇದೆ ನೋಡಿ. ಫುಲ್ ಅಂದ್ರೆ ಫುಲ್ ಟ್ರಾಫಿಕ್ ಇದೆ. ಇದೇ ನಮ್ದು ದುರ್ಗದ ಗೌರ್ಮೆಂಟ್ ಹಾಸ್ಪಿಟ್ಲ್ ನೋಡಿ. ಇದೆ ನೋಡಿ ನಮ್ಮ ಕ್ವಾರ್ಟರ್ಸ್ಗಳು ಹೆಂಗಿದಾವೆ ಅಂತ, ಈ ತರ ಇದಾವೆ ನೋಡಿ ಕ್ವಾರ್ಟರ್ಸ್.
ನೋಡಿ, ಇಲ್ಲಿ ಎಲ್ಲ ಕಟ್ತಾ ಇದ್ದಾರೆ, ಕೆಲಸ ನಡೀತಾ ಇದೆ. ಇಲ್ಲಿ ಬಂದು ಗೌರ್ಮೆಂಟ್ ಹಾಸ್ಪಿಟ್ಲು ನೋಡಿ ಹೆಂಗ್ ಕಾಣಿಸ್ತಾ ಇದೆ ನೋಡಿ. ದುರ್ಗ ಫುಲ್ಲು ಟೌನ್ ಫುಲ್ಲು ಮಾಡಿದ್ದಾರೆ, ಕನಕ ಸರ್ಕಲ್ ತನ ಮಾಡಿದ್ದಾರೆ. ಫುಲ್ ಗಣಪತಿ ಮಹೋತ್ಸವ ನಡೀತಾ ಇದೆಯಲ್ಲ, ಫಂಕ್ಷನ್ ಹಾಲಿಂದ ಹಿಡಿದು ಕನಕ ಸರ್ಕಲ್ ವರೆಗೂ ಈ ರೀತಿ ಲೈಟ್ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. ನಾಳೆನೂ ತೋರಿಸ್ತೀನಿ ವಿಡಿಯೋ ಎಲ್ಲ ನೋಡಿ, ನೀವು ಎಂಜಾಯ್ ಮಾಡಿ. ಇಂದು ಗಣಪತಿ ಮಹೋತ್ಸವ ಶೋಭಾಯಾತ್ರೆ ಯಾವ ರೀತಿ ಇರುತ್ತೆ ಅಂತ ನೋಡಿ. ಈ ಕಡೆ ಎಲ್ಲ ಅಂಗಡಿಗಳು ಎಲ್ಲ ಫುಲ್ ಸಾಲಿಗೂ ಅಂಗಡಿಗಳು ಇರುತ್ತೆ. ಮಕ್ಳಿಗಂತೂ ಹಬ್ಬ, ಎಲ್ರಿಗೂ ಹಬ್ಬ, ದುರ್ಗದ ಜನಕ್ಕೆ ಇದೊಂದು ಹಬ್ಬ ನೋಡಿ. ನನ್ನ ಮಗ, ನಮ್ಮ ಅಕ್ಕನ ಮಗ ಹೋಗ್ತಾ ಇದಾರೆ, ಮಗಳು ಎಲ್ಲ ಮುಂದೆ. ಫುಲ್ ಲೈಟಿಂಗ್ಸ್ ನೋಡಿ ಹೆಂಗ್ ಕಾಣಿಸ್ತಾ ಇದೆ. ನೋಡಕ್ಕೆ ಎರಡು ಕಣ್ ಸಾಲ, ತುಂಬಾ ಖುಷಿ ಆಗುತ್ತೆ ಹೋಗೋಕೆ. ಇಷ್ಟೆಲ್ಲ ಕ್ರೌಡ್ ಇದ್ರು, ಇಷ್ಟೆಲ್ಲ ಜನ ಇದ್ರು, ಒಂದು ಏನು ಬ್ಯಾಡ್ ಇನ್ಸಿಡೆಂಟ್ ನಡೀದಂಗೆ ಮ್ಯಾನೇಜ್ ಮಾಡ್ತಾರೆ. ಹಿಂದೂ ಮಹಾಗಣಪತಿ ಮ್ಯಾನೇಜ್ಮೆಂಟ್ ಮಾಡ್ತಾರಲ್ಲ ಅವರು, ತುಂಬಾ ಚೆನ್ನಾಗಿ ನಡೆಸ್ಕೊಡ್ತಾರೆ. ನೋಡಿ ಬಂದ್ವಿ ನಾವು ಇಲ್ಲಿ ಹತ್ರ ಬರ್ತಿದ್ದಕ್ಕಲ್ಲ ಎಷ್ಟು ಕ್ರೌಡ್ ಇದೆ ನೋಡಿ. ಫುಲ್ ಅಂದ್ರೆ ಫುಲ್ ಟ್ರಾಫಿಕ್, ಹೆವಿ ಟ್ರಾಫಿಕ್ ಇದೆ. ನಡ್ಕೊಂಡು ಹೋಗೋದೇ ಕಷ್ಟ ಆಗ್ಬಿಟ್ಟಿದೆ, ಅಷ್ಟು ಜನ ನೋಡಿ. ಸಾಲು ಸಾಲು ಈ ಕಡೆ ಅಕ್ಕಪಕ್ಕ ಎಲ್ಲ ಆಟ ಸಾಮಾನು ಇಟ್ಟಿದ್ದಾರೆ, ಅಂಗಡಿಗಳು. ತುಂಬಾ ದೊಡ್ಡ ಜಾತ್ರೆ ನೋಡಿ, ಫುಲ್ ಟ್ರಾಫಿಕ್. ಗಣಪತಿ ಹತ್ರ ಬಂದ್ ಬಂದಂಗೆ ಫುಲ್ ಹೆವಿ ಟ್ರಾಫಿಕ್ ಆಗ್ತಾ ಇದೆ. ಬನ್ನಿ ಕರ್ಕೊಂಡು ಹೋಗ್ತೀನಿ, ಮುಂದೆ ಹೆಂಗಿದೆ ಅಂತ ತೋರಿಸ್ತೀನಿ. ನಾಳೆ ಶೋಭಾಯಾತ್ರೆ ಎಷ್ಟು ಜೋರಿರುತ್ತೆ, ಎಷ್ಟು ಕ್ರೌಡ್ ಇರುತ್ತೆ ಅಂತಾನು ತೋರಿಸ್ತೀನಿ. ನೋಡಿ, ವಿಡಿಯೋ ಎಂಜಾಯ್ ಮಾಡಿ. ನೋಡಿ ಬಲೂನ್ಸ್ ಎಲ್ಲ ಎಷ್ಟು ಚೆನ್ನಾಗಿದಾವಲ್ಲ, ಈ ತರ ಬಲೂನ್ಸ್ ಮಕ್ಳಿಗೆ ಚೆನ್ನಾಗಿರುತ್ತೆ ಆಟ ಆಡ್ಸಕ್. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಮೆಕ್ಕೆಜೋಳ ಸೀಸನ್ ಅಲ್ವಾ ಇವಾಗ, ಮೆಕ್ಕೆಜೋಳ ಇಟ್ಟಿದ್ದಾರೆ, ಸುಡ್ತಾ ಇದಾರೆ. ಮಕ್ಳು ಎಲ್ಲಾದ್ರೂ ಕಳ್ಕೊಂಡೋದ್ರೆ ಮುಗೀತು, ಸಿಗೋದೇ ಇಲ್ಲ ಈ ಜಾತ್ರೆಲಿ. ನೋಡಿ ಎಷ್ಟು ಟ್ರಾಫಿಕ್ ಇದೆ ಅಂತ. ಚಿನ್ನ ನಿಧಾನ ನೋಡಿ. ಬಂದ್ವಿ, ಇಲ್ಲೇನ್ ಬಂದ್ವಿ ಬೇಕ್ರಿಯಿಂದ ಈ ಕಡೆನೇ ಎಂಟ್ರೆನ್ಸ್ ಇರೋದು ಒನಕೆ ಓಬವ್ವ ಮಹಾಮಂಟಪ. ಎಷ್ಟು ಕ್ರೌಡ್ ಇದೆ ನೋಡಿ, ಹೋಗಕ್ ಜಾಗನೇ ಇಲ್ಲ ಇಲ್ಲಿ. ಅದ್ರಲ್ಲೇ ಅಂಗಡಿಗಳು ಹಾಕೊಂಡಿದ್ದಾರೆ ಅಕ್ಕಪಕ್ಕ. ನೋಡಿ ಹೆಂಗಿದೆ, ಇಷ್ಟಿಷ್ಟೇ ಜಾಗದಲ್ಲಿ ಹೋಗ್ಬೇಕು, ಅಷ್ಟು ಜನ ಇದಾರೆ. ಒಬ್ರು ಹೋಗ್ಬೇಕು, ಒಬ್ರು ಬರ್ಬೇಕು, ಅಷ್ಟು ರಶ್ ಇದೆ.
ನೋಡಿ ಎಲ್ಲಾ ಕಡೆ ಅಂಗಡಿಗಳು. ಬನ್ನಿ ಹೋಗೋಣ. ಬಂದ್ವಿ ಮಾ ಗಣಪತಿ ಹತ್ರ. ನೋಡಿ ಶುರು ಆಯ್ತು, ಇಲ್ಲಿಂದ ಶುರು, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಂಗಡಿ ಅಂಗಡಿಗಳೆಲ್ಲ. ಇಲ್ಲಿಂದ ಸ್ಟಾರ್ಟ್ ಗಣಪತಿ ಜಾತ್ರೆ. ಬನ್ನಿ ಹೋಗೋಣ ಒಳಗೆ. ನೋಡಿ ಅಲ್ಲಿ ಕಾಣಿಸ್ತಾ ಇದೆ ಮಂಟಪ, ಒನಕೆ ಓಬವ್ವ ಮಹಾ ಮಂಟಪ. ಎಷ್ಟು ಜನ ಇದ್ದಾರೆ, ಎಷ್ಟು ಕ್ರೌಡ್ ಇದೆ ನೋಡಿ. ಎಲ್ಲಾ ಕಡೆ ಅಂಗಡಿಗಳು, ಎಲ್ಲಾ ತರ ಅಂಗಡಿಗಳಿದಾವೆ. ಏನ್ ಬೇಕು ಕೇಳಿ ನಿಮ್ಗೆ, ಇಂಥದ್ ಸಿಗಲ್ಲ ಅನ್ನಂಗಿಲ್ಲ, ಹಂಗ್ ಸಿಗುತ್ತೆ ನೋಡಿ. ಇಲ್ಲಿ ಅವಾಗೆಲ್ಲ ನಾ ಮೆಹಂದಿ ಹಾಕ್ಸ್ಕೊಂತ ಇದ್ವಿ ಎಲ್ಲ ನೋಡಿ. ನಮ್ ಚಿಕ್ಕ ವಯಸ್ಸಲ್ಲಿ ಯಾರ್ಯಾರಿಗಾರು ನೆನಪಿದ್ಯಾ? ನೆನಪಿದ್ರೆ ಕಮೆಂಟ್ ಮಾಡಿ. ಕೈಗೆ ಆ ಥರ ಎಲ್ಲ ಹಬ್ಬ ಜಾತ್ರೆ ಬಂತು ಅಂದ್ರೆ ಎಲ್ಲ ಬಣ್ಣ ಹಾಕ್ಸ್ಕೊಂತ ಇದ್ವಲ್ಲ ಕೈಗೆ, ಆ ಥರ ನೋಡಿ. ಕೀವಂತೆಲ್ಲ ಎಷ್ಟು ಚೆನ್ನಾಗಿದಾವೆ. ಪಾನಿಪುರಿ, ಮಸಾಲೆ ಪುರಿ, ಸರಗಳು, ಬಳೆಗಳು, ಏನ್ ಬೇಕು ಕೇಳಿ ಎಲ್ಲ ಸಿಗುತ್ತೆ ನೋಡಿ. ನೋಡಿ ನನ್ನ ವಾಯ್ಸ್ ನೀಟಾಗಿ ಕೇಳಿಸುತ್ತಾ ಇಲ್ಲ ನಿಮಗೆ ಗೊತ್ತಿಲ್ಲ, ವಿಡಿಯೋನ ಎಂಜಾಯ್ ಮಾಡಿ. ಹಾಗೆ ರಾ ವಿಡಿಯೋ ಇಟ್ಟಿರ್ತೀನಿ. ಸರ ಬಳೆಗಳೆಲ್ಲ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಈ ಕಡೆ ಬಾಗಿಲು ತೋರಣಗಳು, ಚಿಕ್ಕ ಚಿಕ್ಕ ಸರಗಳು ಚೆನ್ನಾಗಿದೆ ಎಲ್ಲ ನೋಡಿದೆ. ಒನಕೆ ಓಬವ್ವ ಮಹಾಮಂಟಪ, ನಮ್ಮ ಚಿತ್ರದುರ್ಗದ ವೀರನಾರಿ ಒನಕೆ ಓಬವ್ವನ ಹೆಸರಿಟ್ಟಿದ್ದಾರೆ ಇಲ್ಲಿ ಮಂಟಪಕ್ಕೆ, ಮಹಾದ್ವಾರಕ್ಕೆ. ಬನ್ನಿ ಒಳಗೋಗೋಣ. ಸಿಂಧೂರ ಮಂಟಪ ಅಂತ ಹೆಸರಿಟ್ಟಿದ್ದಾರೆ ಮುಂದೆಗಡೆ ಮಂಟಪಕ್ಕೆ. ನಾನು ತೋರಿಸಿದ್ದೀನಿ ನಿಮ್ಗೆ. ಲಾಸ್ಟ್ ಇಯರ್ ಏನ್ ನಡೀತಲ್ಲ ಆಪರೇಷನ್ ಸಿಂಧೂರ ಅಂತ, ಆ ಒಂದು ಇನ್ಸಿಡೆಂಟ್ ಇಂದ ನಾವು ಅದನ್ನ ಸಿಂಧೂರ ಮಂಟಪ ಅಂತ ಹೇಳಿ ಹೆಸರಿಟ್ಟಿದ್ದಾರೆ ನೋಡಿ. ಇಲ್ಲ ಆಗ್ತಾ ಇದ್ದಾರೆ ಅದು ಕೈಗೆ ಡಿಸೈನ್. ಇಲ್ಲಿ ಒಳಗ್ ನೋಡಿ ಎಷ್ಟು ಜನ ಇದ್ದಾರೆ, ಹೋಗಕ್ಕೆ ಜಾಗ ಇಲ್ಲ ನೋಡಿ, ಎಷ್ಟು ಕ್ರೌಡ್ ಇದೆ ಅಂತ. ನಿಜವಾಗ್ಲೂ ಸ್ವಲ್ಪ ಮಿಸ್ ಆದ್ರೂ ಫೋನ್ ಇಲ್ದೇ ಇದ್ರೆ ಸಿಗೋದೇ ಇಲ್ಲ, ಸೀದಾ ಮನೇಲೆ ಭೇಟಿ ಆಗ್ಬೇಕು, ಅಷ್ಟು ರಶ್ ಇದೆ. ಹಾ ಬಾ ಆಮೇಲೆ ಹೋಗೋಣ. ನನ್ ಮಗ ಆಲ್ರೆಡಿ ಗೋಬಿ ತಿನ್ನೋಣ ಅಂತಿದ್ದಾನೆ ನೋಡ್ರಿ. ಬಾ ಆಮೇಲೆ ಕೊಡಿಸ್ತೀನಿ, ಹೋಗೋಣ, ರಶ್ ಆಗುತ್ತೆ. ಬಿಸಿ ಬಿಸಿ ಬೋಂಡ, ಬಜ್ಜಿ, ಪಾನಿಪುರಿ ಎಲ್ಲ ಮಾಡ್ತಾ ಇದ್ದಾರೆ. ಈ ಲೈಟಿಂಗ್ಸ್ ಫೋನಲ್ಲಿ ಅಷ್ಟೊಂದ್ ಚೆನ್ನಾಗ್ ಕಾಣಿಸ್ತಾ ಇಲ್ಲ, ರಿಯಲ್ ಆಗಿ ಸಖತ್ತಾಗಿದೆ, ನೋಡ್ತಾನೆ ಇರ್ಬೇಕು ಅನ್ಸುತ್ತೆ, ಅಷ್ಟ್ ಚೆನ್ನಾಗ್ ಕಾಣಿಸುತ್ತೆ ನೋಡಿ. ಇವಾಗ ಈವ್ನಿಂಗ್ ಟೈಮ್ ಮಸಾಲೆ ಮಂಡಕ್ಕಿ, ಬಿಸಿ ಬಿಸಿ ಬೋಂಡ, ನರ್ಗಿಸು ಎಲ್ಲ ಹಾಕಿದ್ದಾರೆ. ಮತ್ತೆ ಹೂವಿನ ಗಿಡಗಳೆಲ್ಲ ಎಷ್ಟು ಚೆನ್ನಾಗಿದೆ ನೋಡಿ.
ಏನ್ ಬೇಕು ಕೇಳ್ರಿ, ಇಂಥದ್ದಿಲ್ಲ ಅನ್ನಂಗಿಲ್ಲ ನಮ್ಮ ಹಿಂದೂ ಗಣಪತಿ ಜಾತ್ರೆಯಲ್ಲಿ. ನೋಡಿ ಇಲ್ಲಿ ಟೆಡ್ಡಿ ಬೇರ್ಸ್ ಎಲ್ಲ ಇಟ್ಟಿದ್ದಾರೆ, ಹೇಗಿದೆ ನೋಡಿ. ಸಖತ್ ರೇಟ್ ಅಂದ್ರೆ ನಾ ಚೆನ್ನಾಗಿರ್ತವೆ ನೋಡಕ್ಕೆ. ನೋಡ್ರಿ ಎಷ್ಟು ಚೆನ್ನಾಗಿದೆ ನೋಡಿ. ಬಂದ್ವಿ ನಾವು ಇಲ್ಲಿ ಗಣಪತಿ ಹತ್ರ. ಹೀಗಿದೆ ನೋಡಿ ಮಹಾಮಂಟಪ. ಫುಲ್ ಕ್ಯೂ ಇದೆ. ನಾವು ಕ್ಯೂ ಅಲ್ಲಿ ಹೋಗ್ತಾ ಇಲ್ಲ, ಒಳಗೆ ಹೋಗಕ್ ಸುಮ್ ಸುಮಾರು ಲೇಟ್ ಆಗುತ್ತೆ. ಹಂಗಾಗಿ ನಾವು ಹಂಗೆ ಡೈರೆಕ್ಟ್ ಈ ಕಡೆ ಬಂದ್ವಿ. ಒಳಗೆ ಡೈರೆಕ್ಟ್ ಹೋಗ್ಬೋದು. ಬನ್ನಿ ಒಳಗೆ ಹೋದಂಗೆ ತೋರಿಸ್ತೀನಿ. ನೋಡಿ ಹೆಂಗಿದೆ ಕ್ಯೂ. ಲಾಸ್ಟ್ ಡೇ ಬೇರೆ ಅಲ್ವಾ, ಸಖತ್ತು ರಶ್ ಇದೆ ನೋಡಿ, ಎಷ್ಟು ರಶ್ ಇದೆ ನೋಡಿ. ಇಲ್ಲೇ ಹೋಗ್ತಾ ಇದೀವಿ ಒಳಗಡೆ, ಎಷ್ಟು ರಶ್ ಇದೆ ನೋಡಿ. ಇಲ್ಲಿಂದ ಒಳಗಡೆ ಎಂಟ್ರೆನ್ಸ್ ನೋಡಿ, ಫುಲ್ ಎಲ್ಲ ಆ ಕಡೆ ಈ ಕಡೆ ಎಲ್ಲ ಕವರ್ ಮಾಡಿದ್ದಾರೆ. ಏನ್ ಮಳೆ ಬಂದ್ರು ನೆನೆಯಲ್ಲ, ಏನೂ ಆಗಲ್ಲ, ಚೆನ್ನಾಗಿದೆ.
ಮಂಗಳಾರತಿ ಮಾಡ್ತೀವಿ ಸ್ವಾಮಿ.
ಭಜನೆ ಕಾರ್ಯಕ್ರಮ ನಡೀತಾ ಇದೆ ನೋಡಿ. ಗಣಪತಿ ಪಕ್ಕದಲ್ಲಿ ನಿಂತಿದೀವಿ ನಾವು. ಈ ಕಡೆ ಇದೆ ಗಣಪತಿ, ನೋಡ್ತಾ ಇರ್ಬೋದು, ಸ್ವಲ್ಪ ಕಾಣಿಸ್ತಾ ಇದೆ.
ಹೋಗೋಣ ಇರ್ರಿ, ಇಲ್ಲವರೆಗೆ ಬಂದಿದೀವಿ ಅಂತ ಅದೃಷ್ಟ ನಮ್ದು ಇವತ್ತು ಲಾಸ್ಟ್ ದಿನ ಇಲ್ಲಿವರೆಗೆ ಬಂದಿವಂದ್ರೆ. ಅಲ್ಲಿ ಬಿಡಲ್ಲ ಬಿಡಲ್ಲ ಅಂತಿದ್ರು ನಮ್ಮ ಅಣ್ಣ. ಇವ್ರ ಹಸ್ಬೆಂಡ್ ಪೊಲೀಸೇ, ನಮ್ಮ ಹಸ್ಬೆಂಡ್ ಪೊಲೀಸೇ. ಅವ್ರು ಎಷ್ಟು ಹೇಳಿದ್ರು ಬಿಡ್ಲಿಲ್ಲ. ಒಬ್ರು ನಮ್ಮ ಮನೆ ಪಕ್ಕದ ಅಂಕಲ್ ಬಂದು ಹೇಳತ್ತಿಗೆ ಎಸ್ I uncle ಬಿಟ್ರು. ಓ ಡೈಲಿ ಬರ್ ಕವಿತಾ ಮುಂದೆ ನಡಿ ಕವಿತಾ. ಇಲ್ಲಿ ಏನೋ ಬ್ಯಾರಿಕೇಡ್ ಇದೆ ಮಗು.
ಸಭಾಂಗ ಹಲೋ ಸಭಾಂಗಣದ ಒಳಗಡೆ ಇರುವಂತ ಭಕ್ತಾದಿಗಳು ತ್ರೀ ಸಿಕ್ಸ್ಟಿ ಆಗಿದ್ರೆ ದಯವಿಟ್ಟು ನೀವು ಹೊರ ಹೋಗ್ಬೇಕು. ಸಭಾಂಗಣದ ಖಾಲಿ ಮಾಡ್ಕೊಡ್ಬೇಕಂತ ಕೇಳ್ಕೊತೀವಿ. ದಯವಿಟ್ಟು ಭಕ್ತಾದಿಗಳಲ್ಲಿ ವಿನಂತಿ.
ನೋಡಿ ನೋಡಿ ಗಣಪತಿ ದರ್ಶನ ಮಾಡಿ. ಇಲ್ಲಿ ನಾನು ಮಾತಾಡಿದ್ದೇನು ಕೇಳೋದಿಲ್ಲ, ಫುಲ್ ಕ್ರೌಡ್ ಇದೆ. ಚಿನ್ನು ನಿಧಾನಕ್ಕೆ ಬರ್ರಿ. ಅಯ್ಯೋ ತಳ್ಕೊಂಡು ಹೋಗ್ತಾರಲ್ಲಪ್ಪ. ಇಲ್ಲಿ ಬ್ಯಾರಿಕೇಡ್ ಬೇರೆ ಇದೆ. ಹೋಗಂತಾರೆ, ಹೋಗ್ತಾರೆ, ತಳ್ಕೊಂಡು ತಳ್ಕೊಂಡು ಹೋಗ್ತಾರೆ. ಹ್ಞೂ ನಡಿ.
ಫೈನಲಿ ಎಲ್ಲ ನೋಡ್ಕೊಂಡು ಗಣಪತಿ ದರ್ಶನ ಮಾಡ್ಕೊಂಡ್ ಬಂದ್ವಿ. ಅಲ್ಲೆಲ್ಲ ಸಾಂಗ್ ಹಾಕಿದ್ರು, ಹಂಗಾಗಿ ನಾನು ಜಾಸ್ತಿ ವಿಡಿಯೋ ಮಾಡೋಕ್ಕಾಗ್ಲಿಲ್ಲ. ಬನ್ನಿ ಇಲ್ಲಿ ನೆಕ್ಸ್ಟ್ ತೋರಿಸ್ತೀನಿ ಹೇಗಿದೆ ಕ್ರೌಡ್ ಅಂತ. ನಡೀರಿ ಹೋಗೋಣ. ನೋಡಿ ಹೇಗಿದೆ, ಮುಂದೆ ಎಷ್ಟು ಜನ ಇದ್ದಾರೆ. ಸಿಂಧೂರ ಮಂಟಪ ನೋಡಿ ಎಷ್ಟು ಚೆನ್ನಾಗಿದೆ. ಫೋಟೋ ಸೆಟಪ್ ಎಲ್ಲ ಮಾಡಿದ್ದಾರೆ, ಆನೆಗಳು, ಗಣಪತಿ, ಮತ್ತೆ ಈ ಕಡೆ ನೋಡಿ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಚಿನ್ನ ತಡೀರಿ. ನೋಡಿ ಹೇಗಿದೆ, ಎಲ್ಲ ಫೋಟೋ ತೆಗ್ಸ್ಕೊಂತ ಇದ್ದಾರೆ. ಎಲ್ಲೆಲ್ಲಿಂದ ಬಂದಿದ್ದಾರೆ ಗೊತ್ತಾ? ಕರ್ನಾಟಕದ ಮೂಲೆ ಮೂಲೆ ಕಡೆಯಿಂದನೂ ಬಂದಿದ್ದಾರೆ ಜನ ಇವತ್ತು ಲಾಸ್ಟ್ ಡೇ ಅಂತ ನೋಡ್ಲಿಕ್ಕೆ. ಚಿನ್ನ ತಡಿಯೋ, ಒಂದೆರಡು ವಿಡಿಯೋ ಮಾಡ್ಕೊಂತೀನಿ ಇರು. ನೋಡಿ ಇವಾಗ ಹೊರಗ್ ಬಂದ್ವಿ. ನಿಜವಾಗ್ಲೂ ನಾವ್ ಇಲ್ಲೇ ಮೇಲೆ ಹೊರಗೆ ನೋಡ್ಕೊಂಡು ಹಂಗೆ ವಾಪಸ್ ಬರೋಣ, ಒಳಗ್ ಹೋಗಕ್ ಆಗಲ್ಲ ಅನ್ಕೊಂಡು ಹೋಗಿದ್ವಿ. ಪೊಲೀಸ್ ಅಂಕಲ್ ಬಂದು ಬಿಡ್ಸಿದ್ರು, ಇನ್ಫ್ಲೂಯೆನ್ಸ್ ಇಂದ ನಾವು ಒಳಗ್ ಹೋದ್ವಿ. ಗಣಪತಿ ದರ್ಶನ ಚೆನ್ನಾಗೆ ಮಾಡ್ಕೊಂಡ್ ಬಂದ್ವಿ. ನೋಡಿ ಇಲ್ಲಿ ಸುಮಾರು ಅಂದ್ರೆ ಸುಮಾರು ಜನ ಇದ್ದಾರೆ. ಲಾಸ್ಟ್ ದಿನ ಬೇರೆ ಅಲ್ವಾ, ಹಂಗಾಗಿ ಆ ಕಡೆ ಎಲ್ಲ ಪಕ್ಕದಲ್ಲಿ ಫಂಕ್ಷನ್ ನಡೀತಾ ಇತ್ತು, ಹೋಗ್ಲಿಲ್ಲ ನಾವು. ಫಂಕ್ಷನ್ ಕುತ್ಕೊಳಕ್ಕಾಗಲ್ಲ, ಟೈಟ್ ಆಗುತ್ತೆ, ತುಂಬಾ ಜನ ಇದ್ದಾರೆ ಅಂತ ಹೇಳಿ ಹಂಗೆ ವಾಪಸ್ ಬಂದ್ವಿ. ನೋಡ್ಕೊಂಡು ಚೆನ್ನಾಗಿರುತ್ತೆ. ಮತ್ತೊಂದಿನ ಲಾಸ್ಟ್ ಎಲ್ಲ ಬೇಜಾರಾಗುತ್ತೆ. ನೋಡಿ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸ್ದಾಗಿ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೇಗಿತ್ತು ನಮ್ಮ ಗಣಪತಿ ಜಾತ್ರೆ. ನಾಳೆ ಹಿಂದೂ ಮಹಾಗಣಪತಿ ಶೋಭಾಯಾತ್ರೆದು ವ್ಲಾಗ್ ಎಲ್ಲ ಹಾಕ್ತೀನಿ ನೋಡಿ, ವಿಡಿಯೋ ಎಂಜಾಯ್ ಮಾಡಿ. ಈಗ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸ್ದಾಗಿ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Bye friends.